ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಯಾರಿಗೆ ಮದುವೆ ಯೋಗ ಕೂಡಿ ಬರ್ತಾ ಇಲ್ಲ ಅಂಥವರಿಗೆ ವಿಶೇಷವಾದ ಒಂದು ಪುಟ್ಟು ತಾಂತ್ರಿಕ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಹುಡುಗರ ವಯಸ್ಸು ಮೀರ್ತಾ ಇದೆ, ಹುಡುಗಿಯರ ವಯಸ್ಸು ಮೀರ್ತಾ ಇದೆ, ಆದರೆ ಮದುವೆ ಯೋಗ ಕೂಡಿ ಬರ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರುವಂಥವ್ರು ಖಂಡಿತವಾಗ್ಲೂ ಈ ಶ್ರಾವಣ ಮಾಸದ ಸೋಮವಾರದ ದಿನಗಳಲ್ಲಿ ಇದೊಂದು ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೋದು. ಅಕಸ್ಮಾತು ನೀವು ಸೋಮವಾರ ಅಲ್ದಿದ್ರೆ ಶನಿವಾರ, ಶ್ರಾವಣದ ಶನಿವಾರದ ದಿನಗಳಲ್ಲೂ ಕೂಡ ನೀವು ಮಾಡ್ಕೊಬೋದು. ಇದಕ್ಕೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ 21 ಅರಿಶಿಣದ ಕೊಂಬುಗಳನ್ನು ತಗೊಂಡು ಅದನ್ನು ನೀವು ಸ್ವತಃ ನೀವೇ ನಿಮ್ಮ ಕೈಯಾರೆ ಆ ಅರಿಶಿಣದ ಕೊಂಬುಗಳನ್ನು ನೀವು ಅರಿಶಿಣದ ದಾರದ ಜೊತೆ ನೀವು ಅದನ್ನು ಕಟ್ಟಿ ಅದನ್ನು ಮಾಲೆಯಾಗಿ ಮಾಡಿ ಇದನ್ನು ನೀವು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಬೆಳಗಿನ ಜಾವ ಇದನ್ನು ನೀವು ತಗೊಂಡೋಗಿ ಯಾವುದಾದ್ರೂ ಬಾಳೆಯ ಗಿಡಕ್ಕೆ ನೀವು ಕಟ್ಟೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಆಗ ನಿಮಗೆ ಮದುವೆಯಲ್ಲಿ ಯಾವುದೇ ರೀತಿಯ ವಿಳಂಬ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಶ್ರಾವಣದ ಸೋಮವಾರದ ದಿನಗಳಲ್ಲಿ ಅಥವಾ ಶ್ರಾವಣದ ಶನಿವಾರದ ದಿನಗಳಲ್ಲಿ 21 ಅರಿಶಿಣದ ಕೊಂಬುಗಳಿಂದ ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೋದು. ಅದರಲ್ಲೂ ಇಲ್ಲಿ ಏನಪ್ಪ ಅಂದರೆ, ನೀವು ಯಾವುದೇ ಒಂದು ಈ ತಂತ್ರನ ಮಾಡೋ ದಿನ ಅಂದರೆ ಬ್ರಹ್ಮ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದ್ರಿಂದ ಬೇಗ ಕೈಗೂಡುತ್ತೆ. ಇನ್ಯಾವಾಗ ಮಾಡ್ತೀನಿ ಅಂದರೆ ಅದು ಖಂಡಿತವಾಗ್ಲೂ ಕೈಗೂಡೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಬೆಳಗಿನ ಜಾವದಲ್ಲಿ 5 ಗಂಟೆಯಿಂದ 7 ಗಂಟೆ ಸಮಯದಲ್ಲಿ ನೀವು ಮಾಡಬೇಕು. ಆ ಒಂದು ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಸಂಕಲ್ಪ ಮಾಡಿಕೊಂಡು ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಎಲ್ಲನೂ ಹೇಳ್ಕೊಂಡು ಮನೆ ದೇವರಲ್ಲಿ ಸಂಕಲ್ಪ ಮಾಡಿ ತದನಂತರ ನೀವು ತಗೊಂಡೋಗಿ ಬಾಳೆಯ ಗಿಡಕ್ಕೆ ನೀವು ಇದನ್ನು ಕಟ್ಟೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಯೋಗ ಕೂಡಿ ಬರುತ್ತೆ ಅನ್ನೋ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಇದ್ರ ಉಪಯೋಗ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.